ಎಲ್ಲರಿಗೂ ನಮಸ್ಕಾರ. ನ್ಯಾಯಕ್ಕೆ ಕಣ್ಣು ಮೂರೋ, ಅನ್ಯಾಯಕ್ಕೆ ಕಣ್ಣು ನೂರೋ ಎಂಬ ಈ ನಿತ್ಯ ಜೀವನದ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನ್ಯಾಯಕ್ಕೆ ಕಣ್ಣು ಮೂರೋ, ಅನ್ಯಾಯಕ್ಕೆ ಕಣ್ಣು ನೂರೋ. ನ್ಯಾಯಕ್ಕೆ ಕಣ್ಣು ಮೂರೋ, ಅನ್ಯಾಯಕ್ಕೆ ಕಣ್ಣು ನೂರೋ. ಈ ನ್ಯಾಯ ಅನ್ಯಾಯದ ನಡುವೆ ಕೆಲ ಮಾನವರ ಬಾಳು ಸಿಲುಕಿ ದಿನವೂ ಗೋಳೋ. ಈ ನ್ಯಾಯ ಅನ್ಯಾಯದ ನಡುವೆ ಕೆಲ ಮಾನವರ ಬಾಳು ಸಿಲುಕಿ ದಿನವೂ ಗೋಳೋ. ಈ ನ್ಯಾಯ ಅನ್ಯಾಯ ಕೇಳಲೋದವರ ಬಾಳು ದಿನವೂ ಕಗ್ಗತ್ತಲೆ ದಾರಿಯೊಳು ನಡೆದೋಗುವ ಕಲ್ಲು ಮುಳ್ಳಿನ ದಾರಿ ಎಂಗೋ. ಈ ನ್ಯಾಯ ಅನ್ಯಾಯ ಕೇಳಲೋದವರ ಬಾಳು ದಿನವೂ ಕಗ್ಗತ್ತಲೆ ದಾರಿಯೊಳು ನಡೆದೋಗುವ ಕಲ್ಲು ಮುಳ್ಳಿನ ದಾರಿ ಎಂಗೋ, ಕಲ್ಲು ಮುಳ್ಳಿನ ದಾರಿ ಎಂಗೋ. ನ್ಯಾಯದ ಪರ ಜನರು ಮೂರಿದ್ದರೆ ಅನ್ಯಾಯದ ಪರ ಜನರು ನೂರೋ ಈ ಜಗದೊಳಗೆ. ನ್ಯಾಯದ ಪರ ಜನರು ಮೂರಿದ್ದರೆ ಅನ್ಯಾಯದ ಪರ ಜನರು ನೂರೋ. ಈ ಜಗವೇ ನ್ಯಾಯದ ಕಡೆ ಕಣ್ಣಿದ್ದರು ಕುರುಡೋ. ಈ ಜಗವೇ ನ್ಯಾಯದ ಕಡೆ ಕಣ್ಣಿದ್ದರು ಕುರುಡೋ. ಇಂಥ ಕುರುಡು ಜಗದೊಳಗೆ ಬಾಳುವ ನಾವೆಲ್ಲರೂ ಯಾರೋ. ಇಂಥ ಕುರುಡು ಜಗದೊಳಗೆ ಬಾಳುವ ನಾವೆಲ್ಲರೂ ಯಾರೋ. ಇಂಥ ಕುರುಡು ಜಗದೊಳಗೆ ಬಾಳುವ ನಾವೆಲ್ಲರೂ ಯಾರೋ. ನ್ಯಾಯದ ನ್ಯಾಯಕ್ಕೆ ಕಣ್ಣು ಮೂರೋ, ಅನ್ಯಾಯಕ್ಕೆ ಕಣ್ಣು ನೂರೋ. ಈ ಜಗದೊಳಗೆ ನ್ಯಾಯಕ್ಕೆ ಕಣ್ಣು ಮೂರೋ, ಅನ್ಯಾಯಕ್ಕೆ ಕಣ್ಣು ನೂರೋ.